ದೇಶದಲ್ಲಿ 7 ಹಂತಗಳಲ್ಲಿ ನಡೆಯುವಂತಹ ಈ ಬಾರಿಯ ಲೋಕಸಭಾ ಚುನಾವಣಾ ನಾನಾ ಕಾರಣಗಳಿಗೆ ಪ್ರಾಮುಖ್ಯತೆಯನ್ನು ಪಡಿತಾ ಇದೆ. ಒಂದು ಕಡೆ ಮಹಾಗಠಬಂಧನ್, ಮತ್ತೊಂದು ಕಡೆ NDA, ಹೀಗೆ ಇದರ ನಡುವೆ ಯಾವ ರೀತಿಯಾದಂತಹ ಪೈಪೋಟಿ ಇದೆ ಅನ್ನೋದನ್ನ ನೋಡಿದಾಗ ನಮ್ಮ ರಾಜ್ಯಕ್ಕೆ ಬಂದಾಗ ಯಾವುದನ್ನ ಇಲ್ಲಿ ನಮ್ಮ ಜನ ಪರಿಗಣನೆ ಮಾಡ್ತಾರೆ ಅನ್ನೋದನ್ನು ಕೂಡ ಗಮನಿಸಬೇಕಾಗಿದೆ. ಹಲವಾರು ವಿಚಾರಗಳಿಗೆ ಈ ಬಾರಿಯ ಲೋಕಸಭಾ ಚುನಾವಣೆ ರಂಗೇರ್ತಾ ಇದೆ. ತಾವು ಕೂಡ ಈಗ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ತುಮಕೂರಿನಲ್ಲಿ ತಾತ, ಮಂಡ್ಯದಲ್ಲಿ ಮೊಮ್ಮಗ. ತುಮಕೂರಿನಲ್ಲಿ hd Deve Gowda ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಒಟ್ಟಿನಲ್ಲಿ ಬೃಹತ್ ರ್ಯಾಲಿಯ ಮೂಲಕ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡುವಂತಹ ಒಂದು ಇಂಗಿತ ಇಲ್ಲಿ ವ್ಯಕ್ತವಾಗುತ್ತೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ ಜೆಡಿಎಸ್ನ ವರಿಷ್ಠ ಮಾಜಿ ಪ್ರಧಾನಿ HD ದೇವೇಗೌಡರನ್ನ ಅಲ್ಲಿಯ ಜನ ಯಾವ ರೀತಿ ಕೈ ಹಿಡಿತಾರೆ, ಅಲ್ಲಿ ಅವ್ರಿಗೆ ಇಷ್ಟವಾಗುವಂತಹ ಗುಣಗಳೇನು, ಯಾಕೆ ಆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಹಾಗಾದ್ರೆ ಆಗುವಂತ ಲಾಭಗಳೇನು ಅನ್ನುವ ಒಂದು ಲೆಕ್ಕಾಚಾರ ಸಹಜವಾಗೇ ಇರುತ್ತೆ. ಆದ್ರೆ ಮುದ್ದ ಹನುಮೇಗೌಡರ ಸ್ಪರ್ಧೆ ವಿಚಾರ ಕೂಡ ಅಲ್ಲಿ ಗರಿಗೆದರ್ತಾ ಇದೆ. ಆ ಒಂದು ಸ್ಪರ್ಧೆಯನ್ನು ಕೂಡ, ಅವರ ಬಂಡಾಯವನ್ನು ಕೂಡ ಅಲ್ಲಿಯ ಜನ ಯಾವ ರೀತಿ ಸ್ವೀಕರಿಸ್ತಾರೆ, ಹೀಗೆ ಈ ಎಲ್ಲ ಪ್ರಶ್ನೆಗಳು ಹುಟ್ಟಾಕಿರುವಂತಹ ಹಿನ್ನೆಲೆಯಲ್ಲೇ ಬಹಳ ಉತ್ಸಾಹದಿಂದ HD Deve Gowda ಈ ಬಾರಿಯ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಾಸನದ ಕ್ಷೇತ್ರವನ್ನ ಮೊಮ್ಮಗನಿಗೆ ಬಿಟ್ಟುಕೊಟ್ಟು ಈಗ ತುಮಕೂರಿನಲ್ಲಿ ಅವರು ಕಣಕ್ಕಿಳಿದಿದ್ದಾರೆ. ಮಾಜಿ ಪ್ರಧಾನಿ ಆಗಿರೋದ್ರಿಂದ HD ದೇವೇಗೌಡರನ್ನ ಅಲ್ಲಿ ಪ್ರಧಾನಿಯಾಗಿದ್ದವರು ಅವರು ಯಾವ ಕ್ಷೇತ್ರದಿಂದ ಬಂದ್ರು ನಮ್ಮ ರಾಜ್ಯದವರೇ ಅನ್ನುವ ಭಾವನೆಯನ್ನ ಅಲ್ಲಿಯ ಜನ ತೋರ್ಪಡಿಸ್ತಾರ ಅನ್ನೋದನ್ನು ಕೂಡ ನೋಡ್ಬೇಕಾಗಿದೆ. ಆದ್ರೆ ಸದ್ಯದ ಒಂದು ಸಂದರ್ಭವನ್ನ ನೋಡಿದಾಗ ತುಮಕೂರಿನಲ್ಲಿ HD ದೇವೇಗೌಡರಿಗೂ ಸಾಕಷ್ಟು ಬೆಂಬಲ ಸಿಕ್ಕಿದೆಯೇನೋ ಅನ್ನುವ ರೀತಿಯ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಜೈಕಾರದ ಘೋಷಣೆಗಳು ಮೊಳಗ್ತಾ ಇದ್ದಾವೆ. ಇನ್ನು ಮಂಡ್ಯದಲ್ಲೂ ಕೂಡ ಜನಸಾಗರವೇ ಹರಿದು ಬರ್ತಾ ಇದೆ. ಪಕ್ಷೇತರ ಅಭ್ಯರ್ಥಿಯ ಶಕ್ತಿ ಪ್ರದರ್ಶನಕ್ಕೆ ಟಾಂಗ್ ಕೊಡುವಂತೆ, ಸೆಡ್ಡು ಹೊಡೆಯುವಂತೆ ಈಗಾಗಲೇ ಅಲ್ಲಿಯ ಜನ ಕೂಡ ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಸಾಕಷ್ಟು ಪೂಜೆ ಪುನಸ್ಕಾರಗಳಲ್ಲಿ ನಂಬಿಕೆ ಇಟ್ಕೊಂಡಿರುವಂತಹ, ಧಾರ್ಮಿಕ ವಿಚಾರಗಳಲ್ಲಿ ಸಾಕಷ್ಟು ಭಕ್ತಿ ಶ್ರದ್ಧೆಯನ್ನ ಹೊಂದಿರುವಂತಹ ಜೆಡಿಎಸ್ನ HD Deve Gowda ಕುಟುಂಬ ಈಗ ಸ್ಪರ್ಧೆಯಲ್ಲಿ ಅಖಾಡಕ್ಕೆ ಧುಮುಕಿರೋ ಹಿನ್ನೆಲೆಯಲ್ಲಿ ಯಾವ ರೀತಿ ಅವರು ನಂಬಿರುವಂತಹ ವಿಚಾರಗಳು ಕೈ ಹಿಡಿಯುತ್ತವೆ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಒಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನಸಾಗರ ಅಲ್ಲಿ ಹರಿದು ಬಂದಿದೆ. ಅವರ ಅಭಿಮಾನಿಗಳ, ಬೆಂಬಲಿಗರ, ಜೆಡಿಎಸ್ ಕಾರ್ಯಕರ್ತರ ಮತ್ತು ಮೈತ್ರಿ ಪಕ್ಷದ ಕಾರ್ಯಕರ್ತರು ಜೈಕಾರದ ಘೋಷಣೆಯನ್ನು ಕೂಡ ಕೂಗ್ತಾ ಇದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಎರಡೂ ಬಾವುಟಗಳು ಕೂಡ ರಾರಾಜಿಸ್ತಾ ಇರೋದನ್ನ ನೋಡ್ತಾ ಇದ್ದೀರಿ ತುಮಕೂರಿನ HD ದೇವೇಗೌಡರ ರ್ಯಾಲಿಯಲ್ಲಿ. ಇನ್ನು ಮಂಡ್ಯದ ಅಖಾಡ ಕೂಡ ಈಗಾಗಲೇ ರಂಗೇರಿದೆ. ಕಾರಣ nikhil kumaraswamy ಅವರ ಸ್ಪರ್ಧೆ. ಚೊಚ್ಚಲ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತಹ ನಿಖಿಲ್ ಕುಮಾರಸ್ವಾಮಿಗೆ ಅಭೂತಪೂರ್ವ ಬೆಂಬಲ ಈ ಒಂದು ರ್ಯಾಲಿಯಲ್ಲಿ ಸಿಗ್ತಾ ಇದೆ. ಆದರೆ ಇದೇ ಒಂದು ಅಭೂತಪೂರ್ವ ಬೆಂಬಲದಲ್ಲಿ ಆಗುತ್ತಾ ಅನ್ನುವ ಪರೀಕ್ಷೆಗೆ ತಮ್ಮನ್ನ ಒಡ್ಡಿಕೊಂಡಿದ್ದಾರೆ, ಪಣ ತೊಟ್ಟಿದ್ದಾರೆ. ತುಮಕೂರಿನಲ್ಲಿ ತಾತ, ಮಂಡ್ಯದಲ್ಲಿ ಮೊಮ್ಮಗ ನಾಮಿನೇಷನ್ ಫೈಲ್ ಮಾಡಲಿದ್ದಾರೆ. ಮಂಡ್ಯದಲ್ಲಿ nikhil kumaraswamy ಶಕ್ತಿ ಪ್ರದರ್ಶನ ಒಂದೆಡೆ, ತುಮಕೂರಿನಲ್ಲಿ HD ದೇವೇಗೌಡರ ವರ್ಚಸ್ಸಿನ ಪ್ರತೀಕವಾಗಿ ಅಲ್ಲಿಯ ಜನರ ಅಭಿಮಾನಿಗಳ ಸಹಕಾರವನ್ನ ಕೋರಿ ಮನವಿಯ ರೂಪದಲ್ಲಿ ಬೃಹತ್ ಸಮಾವೇಶ ನಡೀತಾ ಇದೆ. ಒಟ್ಟಿನಲ್ಲಿ HD ದೇವೇಗೌಡರ ಕುಟುಂಬ ಸದಸ್ಯರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿತಾ ಇರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಕದನ ಕುತೂಹಲವನ್ನ ನಿರ್ಮಾಣ ಮಾಡಿದೆ. ರಾಜ್ಯ ರಾಜಕಾರಣ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ, ಸಂಚಲನವನ್ನ ಉಂಟು ಮಾಡ್ತಾ ಇದೆ. ದೇಶದ ಭವಿಷ್ಯವನ್ನ ನಿರ್ಧಾರ ಮಾಡುವ ನಿಟ್ಟಿನಲ್ಲಿ ಈ ಅಭ್ಯರ್ಥಿಗಳ ಕೊಡುಗೆ ಏನು ಅನ್ನುವ ಕಾತರ ಜಾಸ್ತಿ ಆಗ್ತಾ ಇದೆ. HD ದೇವೇಗೌಡರಿಗೆ DCM doctor G Parameshwar ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದಾರೆ. ಹೀಗಾಗಿ ಮೈತ್ರಿಯ ಒಗ್ಗಟ್ಟು ಇಲ್ಲಿ ಮೇಳೈಸ್ತಾ ಇದೆ, ಪ್ರದರ್ಶನವಾಗ್ತಾ ಇದೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಈ ಬಾರಿ ಹೊಂದಾಣಿಕೆಯಿಂದ ಒಟ್ಟೊಟ್ಟಿಗೆ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಅವರ ಒಗ್ಗಟ್ಟು ಇಲ್ಲಿ HD ದೇವೇಗೌಡರಿಗೆ ಯಾವ ರೀತಿ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಒಟ್ನಲ್ಲಿ ಸದ್ಯದ ಸಂದರ್ಭವನ್ನು ಗಮನಿಸಿದಾಗ HD ದೇವೇಗೌಡರಿಗೆ ಸಾಥ್ ಕೊಟ್ಟಂತಹ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಜನರತ್ತ ಕೈ ಬೀಸ್ತಾ ಇದ್ದಾರೆ, ಸಹಕಾರವನ್ನ ಕೋರ್ತಾ ಇದ್ದಾರೆ, ಮನವಿಯನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ನಿಮ್ಮ ಸಹಕಾರ, ನಿಮ್ಮ ಬೆಂಬಲ, ನಿಮ್ಮ ಮತ ಅದು HD ದೇವೇಗೌಡರಿಗೆ ಇರಲಿ, ಮೈತ್ರಿ ಪಕ್ಷದ ಅಭ್ಯರ್ಥಿಗೆ ಇರಲಿ ಅನ್ನುವ ಭಾವನೆಗಳನ್ನ ವ್ಯಕ್ತಪಡಿಸುವಂತ ಹಾವಭಾವ ಭಂಗಿಯನ್ನ ನೀವು ನೋಡ್ತಾ ಇದ್ದೀರಿ. ಜೆಡಿಎಸ್ ಮತ್ತು ಕಾಂಗ್ರೆಸ್ನ ಬಾವುಟಗಳು, ಹ್ಯಾಟ್ಗಳು ಎಲ್ಲ ರಾರಾಜಿಸ್ತಾ ಇದ್ದಾವೆ. ಹೊಂದಾಣಿಕೆಯ ಸಂಕೇತ, ಮೈತ್ರಿಯ ಸಂಕೇತ ಅನ್ನೋದನ್ನ ಬಿಂಬಿಸ್ತಾ ಇದೆ ಅಲ್ಲಿಯ ವಾತಾವರಣ. ತುಮಕೂರಿನಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರು ಸ್ಪರ್ಧೆಗೆ ಇಳಿದಿರೋ ಹಿನ್ನೆಲೆಯಲ್ಲಿ ಅಖಾಡಕ್ಕೆ ಧುಮುಕಿರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು, ಕಾಂಗ್ರೆಸ್ನ ಮುಖಂಡರು, ಕಾಂಗ್ರೆಸ್ನ ಎಲ್ಲ ನಾಯಕರು ಯಾವ ರೀತಿ ಸಾಥ್ ಕೊಡ್ತಾರೆ, ಇನ್ನು ಮುದ್ದು ಹನುಮೇಗೌಡರಿಗೆ ಯಾವ ರೀತಿಯಾದಂತಹ ಪರೀಕ್ಷೆ ಇದಾಗಿದೆ, ಜಿದ್ದಾಜಿದ್ದಿನ ವಾತಾವರಣ ಕೂಡಿರೋದಂತೂ ಅಕ್ಷರಶಃ ಸತ್ಯ. ಹೀಗಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗೋವರೆಗೂ ಕೂಡ ನಾವು ಕಾಯಲೇಬೇಕಾಗಿದೆ. ಆದರೆ ಆ ಉತ್ತರ ಸಿಗುವ ನಿಟ್ಟಿನಲ್ಲಿ ನಮ್ಮ ಸಿದ್ಧತೆ ಹೇಗಿದೆ, ನಾವು ಯಾವ ರೀತಿ ತಯಾರಿ ನಡೆಸಿದ್ದೇವೆ ನೋಡಿ ಅನ್ನೋದನ್ನ ಸದ್ಯದ ರ್ಯಾಲಿ ಸಾರಿ ಸಾರಿ ಹೇಳ್ತಾ ಇದೆ ವೀಕ್ಷಕರೇ. ಒಟ್ನಲ್ಲಿ ನಿಖಿಲ್ ನಾಮಪತ್ರ ಸಲ್ಲಿಕೆಗೆ ಲಕ್ಷಾಂತರ ಕಾರ್ಯಕರ್ತರು ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಡ್ತಾ ಇದ್ದಾರೆ ಮಂಡ್ಯದಲ್ಲಿ. ಇನ್ನು ಸಾಕಷ್ಟು ಜನಪದ ಸೊಗಡನ್ನ ಸಾರುವಂಥ ಹಬ್ಬದ ವಾತಾವರಣ ಕೂಡ ಅಲ್ಲಿ ನಿರ್ಮಾಣವಾಗ್ತಾ ಇದೆ. ಸಾಂಸ್ಕೃತಿಕ ಕಲಾಮೇಳಗಳು ಕೂಡ ಅಲ್ಲಿ ಮೇಳೈಸ್ತಾ ಇದ್ದಾವೆ. ಭಾರತ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ರಾಜ್ಯಕ್ಕೆ ಯಾವ ರೀತಿ ಕೊಡುಗೆಗಳನ್ನ ಕೊಡಬೇಕು, ಕೇಂದ್ರದಿಂದ ಯಾವ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಸಿಕೊಳ್ಳಬೇಕು, ಅನುದಾನವನ್ನ ತರಿಸಿಕೊಳ್ಬೇಕು, ಜನರ ಪರವಾಗಿ ನಿಲ್ಲಬೇಕು ಅನ್ನುವ ಆಶಯಗಳನ್ನ ಹೊತ್ತಂತ ಅಭ್ಯರ್ಥಿಗಳಿಗೆ ಜನ ನಿಜಕ್ಕೂ ಮನ್ನಣೆ ಕೊಡ್ತಾರಾ, ಯಾವ ರೀತಿ ಮನ್ನಣೆಯನ್ನ ಕೊಡ್ತಾರೆ ಅನ್ನುವ ಪ್ರಶ್ನೆಯನ್ನ ಹುಟ್ಟಾಕ್ತಾ ಈ ಒಂದು ರ್ಯಾಲಿಯನ್ನ ಗಮನಿಸಬಹುದಾಗಿದೆ ವೀಕ್ಷಕರೇ.